ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ 4 ಸಂಗಮ. ಇದರಲ್ಲಿ ಅಧ್ಯಾಯ 40 ಮುಗಿಲೆರೆದ ಮಜ್ಜನ. ಈ ಅಧ್ಯಾಯದ ಮುಂದುವರಿದ ಭಾಗವನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ವಿಪತ್ತುಗಳನ್ನು ಎದುರಿಸುವುದರಲ್ಲೇ ಬಾಳು ಸವೆದರೆ ಸಾಧನೆ ಮಾಡುವುದು ಎತ್ತ ಉಳಿಯಿತು? ಈಗ ಮೈ ಕೆಂಡದಂತೆ ಕಾಯ್ದಿದೆ. ಇದೇ ರೀತಿ ಕೆಲವು ನಿಮಿಷ ಮಳೆಯಲ್ಲಿ ತೊಯ್ದರೆ ಜ್ವರ ಏರುವುದು ಖಂಡಿತ. ಆಮೇಲೆ ನಿನ್ನ ಗತಿ? ಬರಲಿ ಬರಲಿ, ಬಂದುದೆಲ್ಲವೂ ಶಿವನ ಪ್ರಸಾದ ಎಂದು ಸ್ವೀಕರಿಸುವೆ. ಕಿಡಿಕಿಡಿ ಕೆದರಿದಡೆ ಎನಗೆ ಹಸಿವು ತೃಷೆ ಅಡಗಿತ್ತೆಂಬೆನಯ್ಯ, ಮುಗಿಲು ಹರಿದು ಬಿದ್ದಡೆ ಎನಗೆ ಮಜ್ಜನವೆಂಬೆನಯ್ಯ, ಗಿರಿ ಮೇಲೆ ಬಿದ್ದಡೆ ಎನಗೆ ಪುಷ್ಪವೆಂಬೆನು ಚನ್ನಮಲ್ಲಿಕಾರ್ಜುನಯ್ಯ, ಶಿರ ಹರಿದು ಬಿದ್ದಡೆ ಪ್ರಾಣ ನಿಮಗರ್ಪಿತವೆಂಬೆನು. ಎಲೆ ಮನವೇ, ನನ್ನ ಮುಂದೆ ಅಂಜಿಕೆ ಆಮಿಷವನ್ನು ಒಡ್ಡದಿರು. ಇತರರ ಕಷ್ಟ ಕಾರ್ಪಣ್ಯಗಳನ್ನು ನೋಡಿ ಕರಗುವ ನನ್ನ ಹೃದಯ ಹೂವಿನಂತಿದ್ದರೂ ನನ್ನ ಸಾಧನೆ ಸಮಸ್ಯೆ ಬಂದಾಗ ಕಲ್ಲಿನಷ್ಟು ಕಠೋರ. ಅದನ್ನು ಯಾರೂ ಕರಗಿಸಲಾರರು. ಕಿಡಿಕಿಡಿ ಕೆದರಿ ಉರಿಯೆದ್ದು ಕಾಡನ್ನೆಲ್ಲ ಸುಡತೊಡಗಿದರೆ ಹಸಿವು ತೃಷೆಯಿಂದ ಬಳಲುವ ಈ ಶರೀರದ ಕಾಟವನ್ನು ದೇವರು ತಪ್ಪಿಸುತ್ತಿರುವನು ಎಂದುಕೊಳ್ಳುವೆನು. ಮೋಡದಿಂದ ಧಾರಾಕಾರವಾಗಿ ನೀರನ್ನು ಸುರಿಸಿದರೆ ನನ್ನ ಮಜ್ಜನಕ್ಕೆ ಅಮೃತಧಾರೆಯನ್ನು ವರ್ಷಿಸುತ್ತಿರುವನು ಎಂದು ಹರ್ಷಿಸುವೆ. ಈ ಪ್ರಚಂಡ ಮಳೆಯ ಹೊಡೆತ ತಾಳಲಾರದೆ ಬೆಟ್ಟಗಳು ಕುಸಿತು ಕಲ್ಲು ಬಂಡೆಗಳು ಉರುಳಿದರೆ ನನ್ನಿನಿಯ ಪುಷ್ಪವೃಷ್ಟಿ ಮಾಡುವನು ಎಂದು ಆನಂದಿಸುವೆ. ಇದೆಲ್ಲ ಒತ್ತಟ್ಟಿಗಿರಲಿ, ನನ್ನ ಶಿರವು ತುಂಡಾಗುವ ಪ್ರಸಂಗ ಒದಗಿದರೆ ಆ ನನ್ನ ಒಡೆಯನು ಈ ಪ್ರಾಣ ಪುಷ್ಪವನ್ನು ತನ್ನ ಅಡಿಗೆ ಎಡೆ ಮಾಡಿಕೊಳ್ಳುತ್ತಿರುವನು ಎಂದು ನಲಿದಾಡುವೆ. ನನಗೆ ವಿಶ್ವಾಸವಿದೆ. ಎಲೆ ಮನವೇ, ಯಾವ ತಾಯಿಯೂ ಹೆತ್ತ ಕೂಸಿಗೆ ವಿಷ ಉಣ್ಣಿಸಳು. ರೋಗ ಬಂದಾಗ ಕಹಿಯಾದ ಮದ್ದು ಕೊಡುವಳು ಮಾತ್ರ. ನನ್ನಿನಿಯ ನನ್ನಲ್ಲಿರುವ ದೌರ್ಬಲ್ಯದ ರೋಗವನ್ನು ತೆಗೆದುಹಾಕಲು ಈ ಕಷ್ಟ ಪರಂಪರೆಯ ಕಹಿಮದ್ದು ನೀಡುತ್ತಲಿರುವನು. ಇದು ಖಂಡಿತ ವಿಷವಲ್ಲ. ಅಧರಕ್ಕೆ ಕಹಿ, ಉದರಕ್ಕೆ ಸಿಹಿ. ಇದೆಲ್ಲ ಸ್ವಕಲ್ಪಿತ ಭ್ರಮೆ. ನಿನಗೆ ಅವನು ಕಡೆಯ ತನಕ ಒಲಿಯದಿದ್ದರೆ? ಮನೋದೌರ್ಬಲ್ಯ ಚಿಗುರಿ ಕೇಳಿತು. ಒಲಿದರೆ ಒಲಿಯಲಿ, ಬಿಟ್ಟರೆ ಬಿಡಲಿ. ನನ್ನ ಸಂಕಲ್ಪಯುಕ್ತ ಸಂಯಮ ಜೀವನದ ಸಾಧನೆಯಲ್ಲೇ ನನಗೆ ಅಪೂರ್ವ ಆನಂದವಿದೆ. ಈ ಆಧ್ಯಾತ್ಮ ಜೀವನವೂ ಒಂದು ಜೂಜಿನಂತೆ. ದೇವನೊಡನೆ ಆಡುವ ಈ ಜೂಜಾಟದಲ್ಲಿ ಪ್ರಾಣ ಮಾನ ಎಲ್ಲವನ್ನೂ ಪಣಕ್ಕಿಡಬೇಕಾಗುವುದು. ಏನಾಗುವುದೋ ಆಗಲಿ, ನಾನು ಖಂಡಿತ ಗೆಲ್ಲುವೆನೆಂಬ ವಿಶ್ವಾಸವಿದೆ. ಆ ಶಿವನು ಸೋತು ಗೆಲ್ಲುವನು. ಅಪ್ಪನವರು ಹೇಳರೆ, ಬಲ್ಲಿದರೊಡನೆ ಬಡವಾದರೆ ಗೆಲ್ಲಲುಂಟು ಸೋಲಲುಂಟು ಎಂದು. ಶಿವನೊಡನೆ ಭವರಕ್ಕೆ ನಿಂತಿರುವೆ. ಗೆದ್ದರೂ ಅದು ಗೆಲುವೇ, ಸೋತರೂ ಗೆಲುವೇ. ಅವನೊಡನೆ ಆಡುವುದೇ ಒಂದು ಸೊಗಸು. ವಿವೇಕದ ದೃಢವಾದ ಉತ್ತರ ಕಂಡು ಮನಸ್ಸು ಬಾಲ ಮುದುರಿ ಮಲಗಿತು. ಮಹಾದೇವಿಗೂ ಧೈರ್ಯ ಸಮನಿಸಿ ಈಗ ಮಳೆಯಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನವನ್ನೂ ಕೈಬಿಟ್ಟು ಪದ್ಮಾಸನ ಹಾಕಿ ಮಳೆಯಲ್ಲೇ ಧ್ಯಾನಕ್ಕೆ ಕುಳಿತಳು. ಸುದೀರ್ಘ ಶಕ್ತಿಯುತ ಮಳೆಯಿಂದಾಗಿ ನಾಲ್ಕೈದು ಅಂಗುಲ ನೀರು ನೆಲದ ಮೇಲೆ ನಿಂತಿತ್ತು. ಮಹಾದೇವಿ ಈಗ ಎದೆಗುದಿಗೊಳ್ಳದೆ ಕಣ್ಣು ಮುಚ್ಚಿದ್ದಳು. ಮನಸ್ಸಿಗೆ ಇದ್ದ ಸಾಮರ್ಥ್ಯ ಶರೀರಕ್ಕೆ ಇರಲಿಲ್ಲ. ಆ ಮಳೆ, ಗಾಳಿ, ಚಳಿಯ ಘರ್ಷಣೆಗೆ ಅದು ತರಗೆಲೆಯಂತೆ ನಡುಗಿತು. ಜ್ವರದ ಕಾವು ಏರಿ ಪ್ರಜ್ಞೆ ತಪ್ಪಿತು. ಸುರಿಯುವ ಮಳೆಯಲ್ಲಿ ಶರೀರವು ನೆಲಕ್ಕೆ ಉರುಳಿತು. ಅದರ ಅರಿವು ಮಳೆಗೆ ಇರಲಿಲ್ಲ. ಅದು ಯಾಂತ್ರಿಕವಾಗಿ ಸುರಿಯುತ್ತಿತ್ತು. ಇರುಳಿನ ಎರಡನೇ ಜಾವದ ಕೊನೆಯವರೆಗೆ ಮಳೆ ಸುರಿಯುತ್ತಲೇ ಇದ್ದಿತು. ಬೆಳಗಿನ ಜಾವದ ಹೊತ್ತಿಗೆ ಮೋಡಗಳ ತೆರೆ ಸರಿದು ಆಕಾಶ ಶುಭ್ರವಾಯಿತು. ಎಲ್ಲ ಕೆರೆಕಟ್ಟೆಗಳು ತುಂಬಿದ್ದವು. ಗದ್ದೆಯಲ್ಲಿ, ಹೊಲಗಳಲ್ಲಿ ನೀರು ನಿಂತಿತ್ತು. ಬಂಡಿಯ ದಾರಿಯ ಇಕ್ಕೆಲದಲ್ಲಿನ ಗುಂಡಿಗಳೂ ನೀರಿನಿಂದ ತುಂಬಿ ತುಳುಕುತ್ತಿದ್ದವು. ಸೂರ್ಯೋದಯವಾದ ಕೆಲವು ಕ್ಷಣಗಳಲ್ಲಿ ದೊಡ್ಡ ಕಮಾನು ಗಾಡಿಯೊಂದು ಸಾಗಿ ಬಂದಿತು. ಜೋಡಿ ಎಲುಬಿನ ಎತ್ತುಗಳು ಭವ್ಯಾಕೃತಿಯವಾಗಿದ್ದವು. ಹೊಳೆಸಾಲಿನ ಸವಿಯೂಟವನ್ನುಂಡು ದಷ್ಟಪುಷ್ಟವಾದ ಆ ಎತ್ತುಗಳು ಉತ್ಸಾಹದ ಹೆಜ್ಜೆಗಳನ್ನು ಹಾಕುತ್ತಿದ್ದವು. ಆ ಹೆಜ್ಜೆಗೆ ತಕ್ಕ ಸದ್ದನ್ನು ಕೊರಳ ಗೆಜ್ಜೆ ಮತ್ತು ಗಂಟೆಗಳು ಮಾಡುತ್ತಲಿದ್ದವು. ಗಾಡಿಯನ್ನು ಹೊಡೆಯುತ್ತ ಜನಪದ ಗೀತೆಯೊಂದನ್ನು ಗುಣುಗುತ್ತಾ ಸಿದ್ದಯ್ಯ ಸಂತಸದಲ್ಲಿ ಸಾಗಿದ್ದ. ಇದ್ದಕ್ಕಿದ್ದಂತೆಯೇ ಬೆರಗಾಗಿ ಎತ್ತುಗಳನ್ನು ಜಗ್ಗಿ ನಿಲ್ಲಿಸಿ "ಒಡೆಯಾ" ಎಂದು ಕೂಗಿದ. ಗಾಡಿಯಲ್ಲಿ ತೂಕಡಿಸುತ್ತ ಕುಳಿತಿದ್ದ ಚಂದ್ರಪ್ಪಗೌಡರು ಒಮ್ಮೆಲೇ ಬೆಚ್ಚಿಬಿದ್ದರು. "ಯಾಕ್ಲೇ ಸಿದ್ದ, ಈ ಪರಿ ಕೂಗಿದೆ? " "ಒಡೆಯ, ಯಾರೋ ಹೆಣ್ಣುಮಗಳು ದಾರಿ ಮಗ್ಗುಲಾಗೆ ಬಿದ್ದವ್ಳೆ. ಯಾರಾದ್ರೂ ಹೊಡೆದು ಹಾಕ್ಯಾರೋ ಏನೋ. " "ಎಲ್ಲಿ ಎಲ್ಲಿ? " ಗೌಡರು ಎಚ್ಚೆತ್ತು ಕಣ್ಣುಜ್ಜಿಕೊಂಡು ಗಾಡಿಯಿಂದ ಧುಮುಕಿದರು. ಪದ್ಮಾಸನದಲ್ಲಿ ಕುಳಿತ ಮಹಾದೇವಿಯ ಕಾಲು ಹಾಗೆಯೇ ಮರಗಟ್ಟಿದ್ದವು. ಪ್ರಜ್ಞಾಹೀನಳಾಗಿ ತಲೆಯು ಮರದ ಬುಡಕ್ಕೆ ಒರಗಿತ್ತು. ಹರಿದು ಹೋಗಿದ್ದ ನೀರಿನ ಗುಂಟ ಕೂದಲು ಹರಿದು ಚೆಲ್ಲಿ ಬಿದ್ದಿದ್ದವು. "ಹಸು ಮಗಳು ಎಂಥಾ ಚಂದವಳಲ್ಲ ಸಿದ್ದ, ಪಾಪ ಏನಾಗೈತೋ? " ಗೌಡರು ನಿಂತು ಪರೀಕ್ಷಿಸಿದರು. "ಯಾರೋ ಭಿಕ್ಷೆ ಬೇಡೋ ಹೆಂಗ್ಸಿರ್ಬೇಕು. ಮಳೀಗೆ ಸಿಕ್ಕಿರ್ಬೇಕು. ಅಬ್ಬಾ, ದೆವ್ವಿನಂಥಾ ಮಳೆ. ಯಾವಳಾದ್ರೂ ರಕ್ಕಸಿ ಮುಗಿಲ ಮೇಲ್ನಿಂತು ಕೊಡ ಸುರೀತಾಳೋ ಅಂದ್ಕಂಡೆ ನಾನು" ಸಿದ್ದ ನುಡಿದ. "ಸಾಮಾನ್ಯ ಭಿಕ್ಷುಕಿ ಅಲ್ಲ ಸಿದ್ದ, ಕೊರಳಾಗೆ ರುದ್ರಾಕ್ಷಿ ಅವೆ. ಎಂಥ ತೇಜಸ್ಸಿದೆ. ಗೌರಮ್ಮನಂತೆ ಇದ್ದಾಳೆ. ಯೋಗಿಣಿ ಇರಬೇಕು. ಇಕ ನೋಡು, ಜೋಳಿಗೆ ಇದೆ. ಗೌಡರು ಜೋಳಿಗೆ ತೆರೆದು ನೋಡಿದರು. ವಿದ್ಯೆ ಕಲಿತವಳಂಗೆ ಕಾಣುತ್ತೆ. ತಾಡ ಓಲೆ ಬೇರೆ ಐತೆ.
ಜೀವನಾರ ಐತೋ ಇಲ್ಲೋ? ಶಿವನೇ ನಮ್ಮಪ್ಪ, ಜೀವ ತಗೋಬೇಡಪ್ಪ. ಸಿದ್ಧ ಕುಳಿತು ಪರೀಕ್ಷಿಸಿದ. ಕಾಲುಗಳು ತಣ್ಣಗಾಗಿದ್ದವು. ಕೈಗಳು ಹಿಮದಷ್ಟು ಶೀತಲ. ಒಡೆಯ, ಎಲ್ಲ ತಣ್ಣಗಾಗೈತೆ. ಸಿದ್ಧ, ಈ ಪಾಟಿ ಮಳೆಯಾಗೆ ತೊಯ್ದ್ರೆ ತಣ್ಣಗಾಗದೆ ಇರ್ತೈತಾ? ನೋಡಾಣ ನಿಲ್ಲು. ತೆಳುವಾದ ಅಂಗವಸ್ತ್ರವನ್ನು ಮೂಗಿನ ಮೇಲೆ ಹೊದ್ದಿಸಿದರು. ನಾಡಿ ಹಿಡಿದು ನೋಡಿದರು. ನಾಡಿ ಸೂಕ್ಷ್ಮವಾಗಿ ಬಡಿಯುತ್ತಿತ್ತು. ವಸ್ತ್ರವು ಉಸಿರಾಟಕ್ಕೆ ತಕ್ಕಂತೆ ಹಿಂದೆ ಮುಂದೆ ಚಲಿಸುತ್ತಿತ್ತು. ಶಿವನ ದಯದಿಂದ ಜೀವ ಐತೆ. ಏನು ಮಾಡೋಣ? ಇನ್ನೇನು ಮಾಡೋದು? ಗಾಡೀಲಿ ಹಾಕ್ಕೊಂಡು ಒಯ್ಯೋಣ. ಊರಾಗೆ ಮದ್ದು ಮಾಡಿಸ್ಬೋದು. ಎರಡು ಹರದಾರಿ ಅಷ್ಟೆ. ಬಸವ, ಶಿವ ಇಬ್ಬರೂ ಕುಣಿತಾ ಗಾಡಿ ಒಯ್ತಾರೆ, ಸಿದ್ಧ ಹೇಳಿದ. ಮಾದೇವ ದೊಡ್ಡವನು ನೋಡು, ಅನಾಥರ ರಕ್ಷಕ ಅವನೇ. ರಾತ್ರಿಯೆಲ್ಲ ಈ ಅಮ್ಮ ಇಲ್ಲೇ ಬಿದ್ದವಳೆ. ಕಾಡಮೃಗ ಬಂದು ಎಳ್ಕೊಂಡು ಹೋಗಿದ್ರೇನು ಗತಿ? ಈ ಪಾಟಿ ಮಳೆಯಾಗೆ ಅವ್ಯಾಕೆ ಸಾಯಕ್ಕೆ ಬರ್ತಾವೆ? ಪೊದರು ಗವಿ ಬಿಟ್ಟು ಹೊರಗೆ ಬಂದಾವ? ನಾವು ರಾತ್ರಿನೇ ಊರು ಸೇರಬೇಕು ಅನ್ಕಂಡ್ವಿ. ಈ ಮಳೆ ಅಬ್ಬರಕ್ಕೆ ಹೆದರಿ ಗುಡಿಯಾಗೆ ಇಳ್ಕೊಂಡ್ಬಿಟ್ವಿ. ಒಳ್ಳೇದೇ ಆಯಿತು, ಗೌಡರು ಹೇಳಿದರು. ಸಿದ್ಧನು ಪದ್ಮಾಸನದಲ್ಲಿ ಮರಗಟ್ಟಿದ್ದ ಕಾಲನ್ನು ಕಷ್ಟದಿಂದ ಬಿಡಿಸಿದ. ಗಾಡಿಯಲ್ಲಿನ ಹುಲ್ಲನ್ನು ಸಮಪಡಿಸಿ ಕಂಬಳಿ ಹಾಸಿದರು. ಇಬ್ಬರೂ ಸೇರಿ ಎತ್ತಿಕೊಂಡು ಬಂದು ಗಾಡಿಯಲ್ಲಿ ಮಲಗಿಸಿದರು. ಮಗ್ಗುಲಲ್ಲಿದ್ದ ಜೋಳಿಗೆಯನ್ನೂ ಬಂಡಿಯೊಳಕ್ಕೆ ಎತ್ತಿಟ್ಟು ಕುಳಿತರು. ಗಾಡಿ ಮುಂದೆ ಓಡಿತು. ಗೌಡರು ಬರುತ್ತಿದ್ದಂತೆಯೇ ಮಹಾದೇವಿಯನ್ನು ಹೊರಸಿನ ಮೇಲೆ ಮಲಗಿಸಲು ಹೇಳಿ ಪತ್ನಿ ಗುಣವಂತಮ್ಮನನ್ನು ಕರೆದು ತೊಯ್ದ ಸೀರೆ ಬಿಚ್ಚಿ ಬೇರೆ ಸೀರೆ ಉಡಿಸಲು ತಿಳಿಸಿದರು. ಏರು ಯೌವನದ ವಯಸ್ಸಿನ ಪ್ರಜ್ಞೆ ತಪ್ಪಿ ಮಲಗಿದ್ದ ತರುಣಿಯನ್ನು ಕಂಡು ಆಕೆ ಸೋಜಿಗಗೊಂಡು ಮಗಳು ಅನ್ನಪೂರ್ಣೆಯ ಸಹಾಯದಿಂದ ನೀರಿಳಿಯುತ್ತಿದ್ದ ಕೂದಲನ್ನು ಹಿಂಡಿದಳು. ಇದೇನು ಕೂದಲೇ ಅನ್ನು, ನಾವೆಲ್ಲೂ ನೋಡಿರಲಿಲ್ಲ, ಪಾದವನ್ನು ಮುಟ್ತಾವೆ ಎಂದು ಗುಣವಂತಮ್ಮ ಉದ್ಗಾರ ತೆಗೆಯುತ್ತಾ ಉದ್ದವಾದ ಬಟ್ಟೆಯನ್ನು ಕೂದಲಿಗೆ ಸುತ್ತಿ ಬಿಗಿದರು. ಮಹಾದೇವಿಯನ್ನು ಮಗ್ಗುಲಿಗೆ ಹೊರಡಿಸಿ ತೊಯ್ದ ಸೀರೆಯನ್ನು ಬಿಚ್ಚಿ ಒಣಗಿದ ಸೀರೆಯನ್ನು ಸುತ್ತಿದರು. ಗೌಡರು ಮದ್ದು ಕೊಡುವ ಮಾದಯ್ಯನಿಗೆ ಹೇಳಿ ಕಳಿಸಿದರು. ದ್ರಾವಕವನ್ನು ಸಿದ್ಧಪಡಿಸಿ ಕಿವಿಗೆ ಹಾಕಿದ ಮಾದಯ್ಯ ಬಿಸಿ ಬೂದಿಯನ್ನು ಅಂಗಾಲಿಗೆ ತಿಕ್ಕಿದ. ಎರಡು ಕಂಬಳಿಗಳನ್ನು ಜೋಡಿಸಿ ಹೊದ್ದಿಸಿದರು. ಉಪ್ಪು ಹುರಿದು ಹಣೆಗೆ ಕಾವು ಕೊಟ್ಟರು. ಒಂದು ಜಾವದ ಸತತ ಪ್ರಯತ್ನದ ನಂತರ ಮಹಾದೇವಿಯ ಶರೀರ ಬಿಸಿಯೇರಿತು. ಉಸಿರು ಸ್ಪಷ್ಟವಾಗಿ ಚಲಿಸಲಾರಂಭಿಸಿ ಕಣ್ಣೆವೆಗಳು ಸರಿದಾಡತೊಡಗಿದವು. ಬಿಗಿದುಕೊಂಡಿದ್ದ ಹಲ್ಲುಗಳು ಸಡಿಲಾಗತೊಡಗಿದವು. ಮೆಲ್ಲನೆ ಕಣ್ತೆರೆದಳು. ಎಲ್ಲರ ಮುಖದ ಮೇಲೆ ಸಂತಸದ ಅಲೆಗಳು ಸುಳಿದವು. ಕಣ್ತೆರೆದಾಗ ಬುದ್ಧಿ ಬೇಗನೆ ಓಡಲಿಲ್ಲ. ನೆನಪೂ ಸ್ಪಷ್ಟವಾಗಿ ಇರಲಿಲ್ಲ. ಕನಸಿನಲ್ಲಿ ಕಂಡಂತೆ ತನ್ನ ಸುತ್ತಲೂ ಹೊಸ ಮುಖಗಳು ಇರುವುದನ್ನು ಗಮನಿಸಿದಳು. ತಲೆ ಭಾರವಾಗಿತ್ತು. ಕಣ್ಣರೆಪ್ಪೆಗಳು ತೂಕವಾಗಿ ಮತ್ತೆ ಮುಚ್ಚಿದವು. ಗೌಡ್ರೆ, ಮೈಯಾಗೆ ಜ್ವರ ಬಹಳ ಇತ್ತೇನೋ. ಅಂಥದ್ರಾಗ ಮಳೆಯಾಗ ಸಿಕ್ಕು ತೋಯಿಸ್ಕೊಂಡವಳೆ ಪಾಪ, ಎರಡೂ ಕೂಡಿಬಿಟ್ಟಿವೆ.
ಈಗ ತಂಪು ಹೋಗಿ ಮೈ ಕಾವೇರಿದೆ. ಇನ್ನೂ ಜ್ವರದ ತಾಪ ಬಹಳ ಅದೆ. ಅದಕ್ಕೆ ಮದ್ದು ಕೊಡ್ತೀನಿ. ಏನಾಗಲ್ಲ, ಧೈರ್ಯವಾಗಿರಿ. ಮಹಾದೇವಿ ಸಂಜೆಯ ಸುಮಾರಿಗೆ ಕಣ್ತೆರೆದಳು. ಪ್ರಜ್ಞೆಯು ಚೆನ್ನಾಗಿ ಮರುಕಳಿಸಿತು. ಸುತ್ತಲೂ ನಿಂತ ಜನಸಮುದಾಯವನ್ನು ದಿಟ್ಟಿಸಿದಳು. ತಾನು ನೆಲವನ್ನು ಬಿಟ್ಟು ಅಂತರದಲ್ಲಿ ಮಲಗಿದ್ದ ಅನುಭವವಾಯಿತು. ಅಚ್ಚರಿಯ ಮೇಲಚ್ಚರಿ. ನೀವೆಲ್ಲ ಯಾರು? ನಾನ್ಯಾಕೆ ಇಲ್ಲಿ ಬಂದಿದ್ದೀನಿ? ಹೀಗೇಕೆ ಮಲಗಿಸಿರುವಿರಿ? ಹೊದ್ದ ಕಂಬಳಿಯನ್ನು ಸರಿಸುತ್ತಾ ನೆನಪಿಸಿಕೊಂಡಳು. ಧಾರಾಕಾರವಾಗಿ ಸುರಿಯುತ್ತಿದ್ದ ಮಳೆಯಲ್ಲಿ ಪದ್ಮಾಸನ ಹಾಕಿ ಕುಳಿತುದಷ್ಟೇ ಚಿತ್ತರಂಗದಲ್ಲಿ ಮೂಡಿತು. ಮತ್ತೇನೂ ನೆನಪಾಗಲಿಲ್ಲ. ಎಲ್ಲ ನಿಧಾನಕ್ಕೆ ಹೇಳ್ತೀವಿ, ನೀನು ವಿಶ್ರಾಂತಿ ತಗೊಳ್ಳವ್ವ, ಗೌಡರು ಹೇಳಿದರು. ಬೆಳಗಿನಿಂದ ಗುಟುಕು ನೀರು ಸಹ ಕುಡಿದಿಲ್ಲ. ಗಂಜಿ ಮಾಡಿಟ್ಟಿದ್ದೀನಿ, ಬಿಸಿ ಹಾಲು ಸ್ವಲ್ಪ ಗಂಜಿ ಕುಡಿಯವ್ವ, ಗುಣವಂತಮ್ಮ ಹೇಳಿದಳು. ನಂದಿನ್ನೂ ಪೂಜೆಯೇ ಆಗಿಲ್ಲ, ಬೆಳಗಿನ ಪೂಜೆ ತಪ್ಪಿಹೋಯ್ತೇ, ಮಹಾದೇವಿ ಪರಿತಾಪಪಟ್ಟಳು. ಮೈಯಾಗೆ ಚಂದಾಕಿಲ್ಲ, ಮನ್ಸಾಗೆ ಶಿವಶಿವ ಅಂದ್ಕೋ, ಹಾಲು ಗಂಜಿ ಕುಡಿ. ಬೇಡ ತಾಯಿ, ಈ ಬಿದ್ದು ಹೋಗೋ ಶರೀರದ ರಕ್ಷಣೆಗಿಂತ ದೇವರ ಪೂಜೆ ಮುಖ್ಯ. ನಾನು ಸ್ನಾನ ಮಾಡ್ತೀನಿ. ಸ್ನಾನ ಮಾಡಿದರೆ ಮತ್ತೆ ಜ್ವರ ಏರುತ್ತೆ, ಹಾಗೆ ಮಾಡ್ಕೋ ಪೂಜೆನ, ಗುಣವಂತಿ ಹೇಳಿದಳು. ತನಗೆ ಬೇಕಾದರೆ ಅವನೇ ರಕ್ಷಣೆ ಮಾಡ್ತಾನೆ, ಏನಾದರೆ ಏನು ಬಿಡು ತಾಯಿ ಎಂದು ನುಡಿದು ಮಹಾದೇವಿ ಮೇಲೆದ್ದು ಮಿಂದು ಪೂಜಿಸಿ ಬಿಸಿಯಾದ ಅನ್ನ ಹಾಲನ್ನು ಉಂಡಾಗ ಕಳೆದು ಹೋದ ಚೈತನ್ಯ ಮರುಕಳಿಸಿದಂತೆ ಅನಿಸಿತು. ಅಪಾರ ದಣಿವು ಒಂದು ಕಡೆ, ಅರಣ್ಯದಲ್ಲಿ ಬರುವಾಗ ಕಾಲಿನಲ್ಲಿ ನೆಟ್ಟು ಕೀವನ್ನುಂಟು ಮಾಡಿದ ಮುಳ್ಳು ಇನ್ನೂ ಅಲ್ಲೇ ಇದ್ದು ಹಿಂಸೆ ಕೊಡುತ್ತಿತ್ತು. ಹಳ್ಳಿಯ ವೈದ್ಯ ಪರೀಕ್ಷಿಸಿ ಎಕ್ಕೆಯ ಹಾಲಿನ ಒಂದೆರಡು ತೊಟ್ಟುಗಳನ್ನು ಮುಳ್ಳು ಮುರಿದ ಭಾಗಕ್ಕೆ ಸವರಿದ. ಕೆಲವು ಗಳಿಗೆಗಳ ಬಳಿಕ ಕೀವನ್ನು ಕಿತ್ತುಕೊಂಡು ಮುಳ್ಳು ಹೊರಬಂದಾಗ ಮಹಾದೇವಿ ಕೃತಜ್ಞತೆಯ ದೃಷ್ಟಿಯನ್ನು ನಾಡಿವೈದ್ಯನೆಡೆಗೆ ಹರಿಸಿದಳು. ಪೂರ್ಣ ಗುಣವಾಗುವ ತನಕ ಆಕೆ ಅನಿವಾರ್ಯವಾಗಿ ಕೆಲವು ದಿನ ಅಲ್ಲಿ ಉಳಿಯಬೇಕಾಯಿತು. ಗೌಡರು ಸವಿಸ್ತಾರವಾಗಿ ಅವಳು ಬಿದ್ದುದನ್ನು, ಪರ ಊರಿಗೆ ಹೋಗಿದ್ದ ತಾವು ಗಾಡಿಯಲ್ಲಿ ಹರಿಹರಪುರಕ್ಕೆ ಕರೆತಂದುದನ್ನು ವಿವರಿಸಿದರು. ದೇವನೊದಗಿಸಿದ ಸಹಾಯಕ್ಕಾಗಿ ಮಹಾದೇವಿ ಅಚ್ಚರಿಪಟ್ಟು, ತಮ್ಮ ಉಪಕಾರ ಬಹುದೊಡ್ಡದಾಯಿತು ಗೌಡರೇ ಎಂದು ಹೃದಯ ತುಂಬಿ ನುಡಿದಳು. ಅನೇಕ ದಿನಗಳ ಕಟು ಅನುಭವದ ನಂತರ ಗೌಡರ ಮನೆಯ ಅಪೂರ್ವ ಪ್ರೇಮ ಮರುಭೂಮಿಯಲ್ಲಿನ ನಂದನವನದಂತೆ ಆಕೆಗೆ ಕಂಡಿತು. ಅಸಂಖ್ಯಾತ ದುರ್ಜನರ ಪಾಪದ ಪರಿಣಾಮವನ್ನು ಇಂತಹ ಕೆಲವು ಸಜ್ಜನರ ಪುಣ್ಯವು ತೊಡೆದು ಹಾಕಿ ಸಮತೋಲನಿಸದಿದ್ದರೆ ಈ ಜಗತ್ತು ಬದುಕಲು ಅಸಾಧ್ಯವಾದ ನರಕವಾಗುತ್ತಿತ್ತು ಎಂದುಕೊಂಡಳು. ಮೈಯಲ್ಲಿ ಸ್ವಾಸ್ಥ್ಯವಾದ ಬಳಿಕ ತನ್ನ ಕತೆಯನ್ನು ಮಹಾದೇವಿ ಹೇಳಿದಾಗ ಆಕೆಯ ಸಮವಯಸ್ಕಳಾದ ಅನ್ನಪೂರ್ಣೆಯಿಂದ ಹಿಡಿದು ಎಲ್ಲರೂ ಅಚ್ಚರಿಪಟ್ಟರು. ಗುಣವಂತಿಯಂತೂ ಬೆರಗಾಗಿ ಮೂಗಿನ ಮೇಲೆ ಬೆರಳಿಟ್ಟಳು. ಅಯ್ಯೋ ಪಾಪ, ಇಂಥ ಅರಗಿಳಿಯಂಥ ಮಗಳನ್ನ ಬಿಟ್ಟು ಆ ತಾಯಿಯ ಜೀವ ಅದೆಷ್ಟು ಚಟಪಡಿಸುತ್ತಿದೆಯೋ ಎಂದು ವ್ಯಥೆಯಿಂದ ನುಡಿದಳು. ನೀವು ನನ್ನ ತಾಯಿಯೇ ಅಲ್ವೇ? ಮನೆಯಲ್ಲಿ ಇದ್ದಿದ್ರೆ ಆ ತಾಯಿಯ ಪ್ರೇಮವಷ್ಟೇ ಸಿಗುತ್ತಿತ್ತು. ಈಗ ನಿಮ್ಮ ವಾತ್ಸಲ್ಯವನ್ನೂ ಉಂಡೆನಲ್ಲ ಮಹಾದೇವಿ ಅಂದಾಗ ಗುಣವಂತಿ ಕಣ್ಣೀರು ಮಿಡಿದಳು. ಇದೇಕೆ ಅಳ್ತೀಯವ್ವ? ಅಚ್ಚರಿಪಟ್ಟಳು ಮಹಾದೇವಿ. ನಿನ್ನಂಥ ಮಗಳನ್ನು ಪಡೆದುದಕ್ಕೆ ಆನಂದ, ಇಂಥ ಮಗಳನ್ನು ಕಳೆದುಕೊಂಡ ನಿನ್ನ ಹೆತ್ತವ್ವನ ಬಗೆಗೆ ಮರುಕ, ಅದಕ್ಕೆ ಕಣ್ಣೀರು ಬಂತು ಎಂದು ಒರೆಸಿಕೊಂಡಳು. ಆ ಮನೆಯ ಪ್ರೇಮಾಮೃತವನ್ನು ಆರೋಗ್ಯ ಸುಧಾರಿಸುವ ತನಕ ಸವಿದಳು. ಬಳಲಿಕೆ ಕಳೆದು ನಡೆಯುವ ತ್ರಾಣ ಮೈಗೂಡುತ್ತಲೇ ಗೌಡರಲ್ಲಿ ಬಿನ್ನವಿಸಿಕೊಂಡಳು. ತಮ್ಮ ವಾತ್ಸಲ್ಯದಿಂದ ನಾನು ಬದುಕಿ ಉಳಿದೆ. ಇನ್ನು ಮುಂದೆ ಸಾಗಲು ಅಪ್ಪಣೆ ನೀಡಬೇಕು. ಚಂದ್ರಪ್ಪ ಗೌಡರು ವ್ಯಥಿತರಾದರು. ತಮ್ಮಲ್ಲಿಯೇ ಇರಲು ಒತ್ತಾಯಿಸಿದರು. ಅಲ್ಲವೇ ಇನ್ನೂ ಕೆಲವು ದಿನಗಳ ಮಟ್ಟಿಗಾದರೂ ಇರಬೇಕೆಂದು ಬಲವಂತಪಡಿಸಿದರು. ಮಹಾದೇವಿ ಮುಗುಳ್ನಕ್ಕು ನಿರಾಕರಿಸಿದಳು. ನನ್ನ ಸಾಧನೆ ಪೂರ್ಣವಾಗುವ ತನಕ ಎಲ್ಲಿಯೂ ಸ್ಥಿರವಾಗಿ ನಿಲ್ಲೆನು. ಈ ಬದುಕು ಶಾಶ್ವತವಲ್ಲ, ನೀರಿನ ಮೇಲಣ ಗುಳ್ಳೆ. ಈ ಶರೀರವೆಂಬ ಬದ್ಗುದ ಯಾವಾಗ ಬೇಕಾದರೂ ಸಿಡಿಯಬಹುದು. ಆದ್ದರಿಂದ ಆದಷ್ಟು ಬೇಗ ಗುರಿಯೆಡೆಗೆ ಹರಿಯಬೇಕು. ಚಂದ್ರಪ್ಪ ಗೌಡರು ಉಳಿಸಿಕೊಳ್ಳದಾದರು. ಹೋಗಲಿ, ಏಕಾಂಗಿನಿಯಾಗಿ ಪಯಣಿಸುವ ಕಷ್ಟವನ್ನು ಸಾಕು ಮಾಡಿ ಯಾತ್ರಾರ್ಥಿಗಳೊಡನೆ ನಡೆಯಮ್ಮ ಎಂದು ಹರಿಹರಪುರದಿಂದ ಹಂಪೆಯವರೆಗೆ ಯಾತ್ರಾರ್ಥಿಗಳನ್ನು ಜೊತೆ ಮಾಡಿದರು. ಮಹಾದೇವಿ ಪಯಣಕ್ಕೆ ಸಿದ್ಧವಾದಾಗ ಗುಣವಂತಿಯು ಬೆಲೆಬಾಳುವ ರೇಷ್ಮೆ ಸೀರೆಯನ್ನು ಉಡಿಸಬಂದಳು. ಆಗ ಮಹಾದೇವಿ ನಕ್ಕು ನುಡಿದಳು, ಬೇಡ ತಾಯಿ, ಶಿವನು ಕೊಟ್ಟ ಇದೊಂದು ಸೀರೆಯೇ ಮೈ ಮುಚ್ಚಲು ಸಾಕು. ಮುಂದೆ ಈ ಸಂಗ್ರಹವೇ ಹೊರೆಯಾದೀತು. ಮಹಾದೇವಿ ಹೊರಟು ನಿಂತಾಗ ಮನೆಯವರೆಲ್ಲ ಗದ್ಗದಿತರಾಗಿದ್ದರು. ಆಕೆ ಇರುವಷ್ಟು ಕಾಲ ಗೌಡರ ಮನೆ ಶಿವಾನುಭವ ಮಂಟಪವಾಗಿ ಪ್ರತಿದಿನ ಪ್ರವಚನ, ಅನುಭವ ಮಂಥನ ನಡೆಯುತ್ತಿದ್ದವು. ಎಲ್ಲರ ವಾತ್ಸಲ್ಯವನ್ನು ಮೂಕಳಾಗಿ ಸ್ವೀಕರಿಸಿ ಶರಣುಗಳನ್ನರ್ಪಿಸಿ ಮುಂದೆ ಸಾಗಿದಳು. ಅನೇಕ ಯಾತ್ರಾರ್ಥಿಗಳ ಸಂಗಡ ಪಂಪಾಕ್ಷೇತ್ರದ ಕಡೆಗೆ ನಡೆಯುತ್ತಿದ್ದ ಮಹಾದೇವಿಗೆ ವಿಪತ್ತುಗಳು ಕಡಿಮೆಯಾದವು. ಬೀಡು ಬಿಟ್ಟಲ್ಲಿ ಅವರಿಗೆ ಧರ್ಮಬೋಧೆ ಮಾಡುತ್ತಾ ಸಾಗಿದಳು. ಅವರು ತಮ್ಮ ಅಡಿಗೆಯನ್ನು ಸಿದ್ಧಪಡಿಸಿಕೊಳ್ಳುವಷ್ಟರಲ್ಲಿ ಊರೊಳಗೆ ಹೋಗಿ ಭಿಕ್ಷೆಯನ್ನು ತರುತ್ತಿದ್ದಳು. ಅವರು ಕೊಟ್ಟದ್ದನ್ನು ಉಣ್ಣಲು ಒಪ್ಪುತ್ತಿರಲಿಲ್ಲ. ನನ್ನ ಮನಸ್ಸು ಗಟ್ಟಿಗೊಳ್ಳಬೇಕಾದರೆ, ಮಾನಾಪಮಾನಗಳನ್ನು ಸಮಚಿತ್ತದಿಂದ ಎದುರಿಸಬೇಕಾದರೆ, ರುಚಿ ಅರುಚಿಗಳನ್ನು ನಿರ್ಲಕ್ಷಿಸಬೇಕಾದರೆ ಭಿಕ್ಷಾನ್ನವೇ ಒಳ್ಳಿತು. ಬಿಸಿಲು, ಮಳೆ, ಗಾಳಿಗೆ ಸಿಕ್ಕದೆ ಮನೆಯಲ್ಲೇ ಬೆಳೆದ ಮಕ್ಕಳು ಬಲು ಸೂಕ್ಷ್ಮವಾಗಿ ರೋಗಗಳನ್ನು ಎದುರಿಸಲಾರದೆ ಅವುಗಳಿಗೆ ಬೇಗನೆ ವಶರಾಗುತ್ತಾರೆ. ಬಿಸಿಲು, ಮಳೆ, ಗಾಳಿಯನ್ನು ಯಥೇಚ್ಛವಾಗಿ ಉಂಡು ಬೆಳೆದವರು ಕಬ್ಬಿಣದ ಗುಂಡುಗಳಂತೆ ಪರಿಸರದ ವಿಕೋಪಗಳನ್ನು ಎದುರಿಸಿ ನಿಲ್ಲುತ್ತಾರೆ. ಹಾಗೆಯೇ ಕಷ್ಟ ನಿಂದನೆಗಳನ್ನು ಉಂಡು ಬೆಳೆವ ಮನಸ್ಸೂ ಸಹ ಬೇಗನೆ ಗಟ್ಟಿಗೊಳ್ಳುವುದು. ನನಗೆ ಅದೇ ಇರಲಿ ಎಂದು ನಿರ್ಧಾರದ ಧ್ವನಿಯಲ್ಲಿ ನುಡಿದಾಗ ಯಾತ್ರಾರ್ಥಿಗಳು ಒತ್ತಾಯಿಸಲಿಲ್ಲ. ರತ್ನಗಂಬಳಿಯ ಮೇಲೆ ನಡೆದ ಮಲ್ಲಿಗೆಯ ಪಾದಗಳು ನೆಲವನ್ನೂ ಬಿರುಸಾಗಿ ಅನುಭವಿಸುತ್ತವೆ. ಮೊದಲ ಬಾರಿಗೆ ನೆಲದ ಮೇಲೆ ಪಾದವನ್ನೂರುವಾಗ ಬಹಳ ಹಿಂಸೆ ಅದರ ಒಡೆಯರಿಗೆ. ಬರಿಗಾಲಿನಿಂದ ನಡೆಯುತ್ತಾ ರೂಢಿಯಾದ ಮೇಲೆ ಕಾಲುಗಳು ದಡ್ಡು ಬಿದ್ದು ಯಾವ ಕಷ್ಟವಿಲ್ಲದೆ ನಡೆಯತೊಡಗುತ್ತವೆ. ಹಾಗೆಯೇ ಮಹಾದೇವಿಯ ಶರೀರ ಮನಗಳು ಭೌತಿಕ ಮಾನಸಿಕ ಕಷ್ಟಗಳನ್ನು ಸಹಜವಾಗಿ ಎದುರಿಸುವ ಶಕ್ತಿಯನ್ನು ಹೊಂದಿದವು. ಪ್ರಯಾಣ ನಿರ್ವಿಘ್ನವಾಗಿ ಸಾಗಿ ಮಹಾದೇವಿ ಪಂಪಾಕ್ಷೇತ್ರ ಮುಟ್ಟಿದಳು. ನೀಲವರ್ಣದ ಬೆಟ್ಟಗಳ ಸಾಲು, ಕಲ್ಲಿನ ಗುಡ್ಡಗಳು, ಗುಡ್ಡದ ನಡುವೆ ಬಳುಕುತ್ತಾ ವಯ್ಯಾರದಿಂದ ಗಮಿಸುವ ತುಂಗಭದ್ರಾ, ದಟ್ಟ ಅರಣ್ಯ ಮಹಾದೇವಿಯನ್ನು ತಡೆದು ನಿಲ್ಲಿಸಿದವು. ಗಂಗಾಸ್ನಾನ ತುಂಗಾಪಾನ ಎಂಬ ನಾಣ್ಣುಡಿಯನ್ನು ಅನುಭವಿಸಿದ ಮಹಾದೇವಿ ತುಂಗಭದ್ರೆಯ ಮಡಿಲ ಮೇಲಿನ ಕಲ್ಲು ಗುಹೆಯೊಳಗೆ ಕೆಲವಾರು ದಿವಸ ಅನುಷ್ಠಾನ ಮಾಡಿದಳು. ಅಲ್ಲಲ್ಲಿಯೇ ಪರ್ಣಕುಟೀರಗಳನ್ನು ಕಟ್ಟಿಕೊಂಡು ಯಜ್ಞಕುಂಡಗಳನ್ನು ರಚಿಸಿಕೊಂಡು ಹೋಮ ಹವನ ಯಜ್ಞಗಳನ್ನು ಮಾಡುತ್ತಾ ಬಂದ ಯಾತ್ರಾರ್ಥಿಗಳ ಕ್ಷೇಮಕ್ಕಾಗಿಯೂ ಯಜ್ಞ ಮಾಡುವ ಕರ್ಮಕಾಂಡಗಳು ರಾಗಬದ್ಧವಾಗಿ ನುಡಿದ ಮಂತ್ರದ ನಾದವು ವಾತಾವರಣವನ್ನು ತುಂಬುತ್ತಿತ್ತು. ಮಹಾದೇವಿ ಅಲೆದಾಡುತ್ತಾ ಪ್ರಕೃತಿ ಸೌಂದರ್ಯವನ್ನು ಸವಿಯುವುದರ ಜೊತೆಗೆ ವಿವಿಧ ಸಾಧಕರ ಸಾಧನೆಗಳನ್ನು ವೀಕ್ಷಿಸಿದಳು. ಶಾಸ್ತ್ರಗಳ ಕೇವಲ ಯಾಂತ್ರಿಕ ಉಚ್ಚಾರದಲ್ಲಿ ಮೈಮರೆತು ಅದರೊಳಗಣ ಸತ್ವವನ್ನು ಅರಿಯದವರನ್ನು ಕಂಡು ಮರುಕಗೊಂಡಳು. ವೇದ ಶಾಸ್ತ್ರ ಆಗಮ ಪುರಾಣಗಳೆಲ್ಲವೂ ಕೊಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಣಿಭೋ, ಇವ ಕುಟ್ಟಲೇಕೆ ಕುಸುಕಲೇಕೆ, ಅತ್ತಲಿತ್ತ ಹರಿವ ಮನದ ಶಿರವ ಹರಿದಡೆ ಬಚ್ಚಬರಿಯ ಬಯಲು ಚನ್ನಮಲ್ಲಿಕಾರ್ಜುನ. ಅಂತರಂಗದ ಶುದ್ಧಿ, ಶಿವನೊಲುಮೆ, ಮನದ ಏಕಾಗ್ರತೆ ಸಾಧಿಸದೆ ಕೇವಲ ಶಾಸ್ತ್ರಜ್ಞಾನದಲ್ಲಿ ಮುಳುಗಿ ಕಲಿತ ಗಿಳಿಗಳಂತೆ ಯಾಂತ್ರಿಕವಾಗಿ ಉಚ್ಚರಿಸುವವರನ್ನು ಕಂಡು ಚಿಲಿಮಿಲಿ ಎಂದೋದುವ ಗಿಳಿಗಳಿರ ನೀವು ಕಾಣಿರೆ ಎಂದು ನುಡಿದಳು. ಗಿರಿಯ ಗವಿಗಳಲ್ಲಿ ವಾಸಿಸುತ್ತಾ ಸೊಪ್ಪು ಸೆದೆ ತಿನ್ನುತ್ತಾ ಕಠಿಣ ವ್ರತಗಳನ್ನು ಕೈಗೊಂಡು ಒಂಟಿಕಾಲಿನ ಮೇಲೆ ನಿಂತು ತಪಸ್ಸು ಮಾಡುವ ಹಠಯೋಗಿಗಳನ್ನು ಕಂಡು ಗಿರಿಗಹ್ವರದೊಳಗೆ ಓಲಾಡುವ ನವಿಲುಗಳಿರ ನೀವು ಕಾಣಿರೆ ಎಂದು ನುಡಿದಳು. ತುಂಗಾತಟದ ಗುಂಟ ಇದ್ದ ಅನೇಕ ಗುಡಿಗಳಲ್ಲಿ ಭಕ್ತರನ್ನು ಕುಳ್ಳಿರಿಸಿಕೊಂಡು ಅವರಿಗೆ ನಿಜವಾದ ತತ್ವದ ಅರಿವನ್ನು ಮಾಡಿಕೊಡದೆ, ಅಂತರಂಗ ಶುದ್ಧಿಯನ್ನು ಅಳವಡಿಸಿಕೊಳ್ಳಲು ತಿಳಿ ಹೇಳದೆ, ಕೇವಲ ವಾದ್ಯ ಸಮೇತರಾಗಿ ಭಕ್ತಿಪ್ರಧಾನ ಗೀತೆಗಳನ್ನು ಹಾಡುತ್ತಾ ಮೈಮರೆವವರನ್ನು ಕಂಡು ಸ್ವರವೆತ್ತಿ ಪಾಡುವ ಕೋಗಿಲೆಗಳಿರ ನೀವು ಕಾಣಿರೆ ಎಂದಳು. ತಮ್ಮ ತಮ್ಮಂತರಂಗದಲ್ಲೇ ಅವಿರಳವಾಗಿ ಹುದುಗಿಕೊಂಡಿರುವ ಆತ್ಮತತ್ವವನ್ನು ಕಾಣಲು ಅನುಭಾವಪ್ರಧಾನ ಪ್ರಯತ್ನ ಮಾಡದೆ ಕೇವಲ ಆಧಾರ ಸ್ವಾಧಿಷ್ಠಾನವೆಂದು ಷಟ್ಚಕ್ರಗಳ ಭೇದನದ ದುಸ್ಸಾಹಸದಲ್ಲಿ ತೊಡಗುವ ಕುಂಡಲಿನಿ ಯೋಗಿಗಳನ್ನು ದೇವರು, ಜಗತ್ತು, ಮುಕ್ತಿ, ಆದಿ ಅನಾದಿಗಳ ಬಗ್ಗೆ ತಾರ್ಕಿಕ ಚರ್ಚೆಗಿಳಿಯುವ ಶಬ್ದಬ್ರಹ್ಮಿಗಳಾದ ತತ್ವಜ್ಞಾನಿಗಳನ್ನು ಕಂಡು ಹೀಗೆ ಅಭಿಪ್ರಾಯಪಟ್ಟಳು. ಆಧಾರ ಸ್ವಾಧಿಷ್ಠಾನ ಮಣಿಪೂರಕ ಅನಾಹತ ವಿಶುದ್ಧಿ ಆಗ್ನೇಯವ ನುಡಿದಡೇನು, ಆದಿ ಅನಾದಿಯ ಸುದ್ದಿಯು ಕೇಳಿದಡೇನು ಹೇಳಿದಡೇನು, ತನ್ನಲ್ಲಿದ್ದುದ ತಾನರಿಯದ ನಕ್ಕರ ಉನ್ಮನಿಯ ರಭಸದ ಮನ ಪವನದ ಮೇಲಿದ್ದು ಚನ್ನಮಲ್ಲಿಕಾರ್ಜುನಯ್ಯನ ಭೇದಿಸಲರಿಯರು. ವೈಚಾರಿಕತೆಯನ್ನು ಬೆಳೆಸಿಕೊಳ್ಳದೆ ಮೂಢಮಯ ತಾಮಸ ಭಕ್ತಿಯನ್ನು ಮಾಡುತ್ತಾ ಉನ್ಮತ್ತರಾಗಿ ಭಜಿಸುತ್ತಾ ಆವೇಶದಿಂದ ಕುಣಿಯುವ ಕೆಲವು ಭಕ್ತಿಯೋಗಿಗಳನ್ನು ಕಂಡು ಎರಗಿ ಬಂದಾಡುವ ದುಂಬಿಗಳಿರ ನೀವು ಶಿವನನ್ನು ಕಾಣಲಾರಿರಿ ಎಂದು ಹೇಳಿದಳು. ತೊರೆಯ ತಡಿಯಲ್ಲಿ ಕುಟೀರಗಳನ್ನು ಕಟ್ಟಿಕೊಂಡು ಕಣ್ಮುಚ್ಚಿ ಸದಾ ಧ್ಯಾನದಲ್ಲಿ ಮಗ್ನರಾಗಿ ಯಾವ ಕಾಯಕವನ್ನೂ ಮಾಡದ ಧ್ಯಾನಯೋಗಿಗಳನ್ನು ಕಂಡು ಕೊಳನ ತಡಿಯೊಳಾಡುವ ಹಂಸೆಗಳಿರ ನೀವು ಕಾಣಿರೆ ಎಂದು ನುಡಿದು ಅವರಾರೂ ಚನ್ನಮಲ್ಲಿಕಾರ್ಜುನನ ನಿಲುವನ್ನು ತೋರಿಸಲಾರರು ಎಂದರಿತಳು. ಏಕಮುಖ ಬೆಳವಣಿಗೆ ಮಾಡುವ ಈ ಯಾವ ಸಾಧನೆಗಳು ತನ್ನ ಗುರಿಯ ಸಿದ್ಧಿಗೆ ಸಹಾಯಕವಾಗವು, ಸರ್ವಾಂಗ ಪರಿಪೂರ್ಣ ವ್ಯಕ್ತಿತ್ವವನ್ನು ಬೆಳೆಸಲಾರವು ಎಂದು ಅತೃಪ್ತಿಗೊಂಡಳು. ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು 40ನೇ ಅಧ್ಯಾಯದ ಮುಂದುವರಿದ ಭಾಗ. ಇಲ್ಲಿಗೆ 40ನೇ ಅಧ್ಯಾಯ ಮುಕ್ತಾಯವಾಗುತ್ತೆ. ಇಲ್ಲಿವರೆಗೂ ಯಾರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಕೂಡ ಆ ಲಿಂಕನ್ನು ಶೇರ್ ಮಾಡಿ, ಅವರು ಕೂಡ ತಮಗೆ ಸಮಯ ಇದ್ದಾಗ ಕೇಳಿ ಆನಂದ ಪಡಲಿ ಅಂತ ತಿಳ್ಕೊಂಡು ಹೇಳ್ತಾ ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.